ಬನ್ನಿ ಚಿಕನ್ ನಗ್ಗೆಟ್ ಮತ್ತು chicken popcorn ಮಾಡೋಣ. ಇದು ನೋಡಿ ಇಷ್ಟು ಜ್ಯೂಸಿ ಆಗಿದೆ. ಸೋಯಾ ಸಾಸ್ ಹಾಕಿದ ಕಾರಣ ಸ್ವಲ್ಪ ಡಾರ್ಕ್ ಬ್ರೌನ್ ಇದೆ. ನಿಮಗೆ ಲೈಟ್ ಬ್ರೌನ್, ಗೋಲ್ಡನ್ ಬ್ರೌನ್ ಬೇಕಿದ್ದರೆ ಸೋಯಾ ಸಾಸ್ ಸ್ಕಿಪ್ ಮಾಡ್ಬೋದು. ಆದರೆ ಇದು ತುಂಬ ಟೇಸ್ಟಿಯಾಗಿ ಬಂದಿದೆ. ಬನ್ನಿ ನೋಡೋಣ ಎಷ್ಟು ಸುಲಭವಾಗಿ ನಾವು ಮಾಡಬಹುದು ಅಂತ. ಸೊ ಎರಡು ಬ್ರೆಡ್ ಸೈಜನ್ನು ನೀವು ಮಿಕ್ಸರಲ್ಲಿ ಈಗ ಗ್ರೈಂಡ್ ಮಾಡಿಕೊಳ್ಬೇಕು. ಈ ಥರ ನೋಡಿ ಕಟ್ ಮಾಡಿ ನಾನು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ತಿದ್ದೇನೆ.
ಅದೇ ಮಿಕ್ಸರ್ಗೆ ನಾನು ಇನ್ನೂರೈವತ್ತು ಗ್ರಾಮ್ ಬೋನ್ಲೆಸ್ ಚಿಕನ್ ಹಾಕಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ, ಈಗ ಅರ್ಧ ಟೀ ಸ್ಪೂನ್ ಕರಿಮೆಣಸಿನ ಹುಡಿ.
ನಾನೀಗ ಎರಡು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ. ನೀವು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಸೋಯಾ ಸಾಸ್ ಹಾಕಿದ್ದೇನೆ.
ನೀವು ಅರ್ಧ ಟೇಬಲ್ ಸ್ಪೂನ್ ಹಾಕಿದರೆ ನಗೆಟ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುತ್ತೆ.
ನೋಡಿ ಈ ರೀತಿ ನಮಗೆ ಶೇಪ್ ಕೊಡ್ಬೋದು. ಸೊ ಇಷ್ಟು ನೀವು ನುಣ್ಣಗೆ ರುಬ್ಬಿದರೆ ಸಾಕು. ಈಗ ಸ್ವಲ್ಪ ಎಣ್ಣೆ ಹಾಕಿ ಹದ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜಾಸ್ತಿ ಆಯಿತು. ಸೊ ಈಗ ಬಟರ್ ಪೇಪರಲ್ಲಿ ನೋಡಿ ನಾನು ಈ ಥರ ಶೇಪ್ ಕೊಡ್ತಿದ್ದೇನೆ. ಎಣ್ಣೆ ಹಾಕಿ ಕಟ್ ಮಾಡಬೇಕು ನೋಡಿ ಈ ಥರ, ಇಲ್ಲಾಂದರೆ ಅದು ಅಂಟ್ತದೆ ಚಾಕುವಿಗೆ. ಸೊ ಈಗ ಏನು ಮಾಡಬೇಕು, ಈ ಥರ ನಿಮಗೆ ಸ್ಕ್ವೇರ್ ಶೇಪ್ ಕೊಡ್ಬೋದು ಅಥವಾ ರೆಕ್ಟ್ಯಾಂಗಲ್ ಶೇಪ್ ಕೊಡ್ಬೋದು ಅಥವಾ ನೀವು ಕೈಯಲ್ಲಿ ಕೂಡ ಶೇಪ್ ಕೊಡ್ಬೋದು. ನೋಡಿ ಈ ಥರ ಉಂಡೆ ಕೂಡ ಮಾಡ್ಬೋದು, ಆ ಪಾಪ್ಕಾರ್ನ್ ಶೇಪಲ್ಲಿ, ರೌಂಡ್ ಶೇಪಲ್ಲಿ ಮಾಡ್ಬೋದು. ಈಗ ನಾನೇನು ಮಾಡ್ತಿದ್ದೇನೆ ಅಂದರೆ ಒಂದು ಮೊಟ್ಟೆಗೆ ಒಂದು ಟೇಬಲ್ ಸ್ಪೂನ್ ಹಾಲು ಹಾಕಿ, ಸ್ವಲ್ಪ ಉಪ್ಪು, ಅರ್ಧ ಟೀ ಸ್ಪೂನ್ ಒಂದು ಪೆಪ್ಪರ್ ಹಾಕಿ ಪುಡಿ ಹಾಕಿ
ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಈಗ ನೀವು ಯಾವ ಶೇಪಿಗೆ ಕೊಡ್ಬೋದು. ನಾನಿಲ್ಲಿ ಪಾಪ್ಕಾರ್ನ್ ಶೇಪ್ ಕೊಟ್ಟಿದ್ದೇನೆ. ಸೊ ಈ ಥರ ರೌಂಡ್ ಶೇಪ್ ಮಾಡಿ ನೀವು ಮೊಟ್ಟೆಯ ಮಿಕ್ಸರಲ್ಲಿ ಮಿಕ್ಸ್ ಮಾಡಬೇಕು. ಮೊಟ್ಟೆ ಮಿಕ್ಸರ್ ಮಿಕ್ಸ್ ಮಾಡಿ ಬ್ರೆಡ್ ಕ್ರಮ್ಸ್ ಕೋಟಿಂಗ್ ಮಾಡಬೇಕು. ನಾನು ಈ ಬ್ರೆಡ್ ಕ್ರಮ್ಸ್ ರೆಸಿಪಿ ಹೇಗೆ ಮನೆಯಲ್ಲಿ ಮಾಡೋದು ಅಂತ ಅದು ಲಿಂಕ್ I ಬಟನಲ್ಲಿ ಕೊಟ್ಟಿರ್ತೇನೆ ಅಥವಾ ನಮ್ಮ ಚಾನಲಲ್ಲಿ ನೋಡ್ಬೋದು.
ಯೂಶ್ವಲಿ ಡಬಲ್ ಕೋಟಿಂಗ್ ಬೇಕಿದ್ದರೆ ಫಸ್ಟ್ ನಗೆಟ್ಸನ್ನು ಮೈದಾದಲ್ಲಿ ಮಿಕ್ಸ್ ಮಾಡಿ ಮತ್ತೆ ಮೊಟ್ಟೆಯಲ್ಲಿ ಮಿಕ್ಸ್ ಮಾಡಿ ಬ್ರೆಡ್ ಕ್ರಮ್ಸಲ್ಲಿ ಮಾಡ್ಬೋದು. ನಾನಿಲ್ಲಿ ಸಿಂಪಲ್ ಆಗಿ ಇಡ್ತಿದ್ದೇನೆ ಪ್ರೋಸೆಸ್ಸನ್ನು. ಸೊ ನೀವು ಆ ಥರ ಕೂಡ ಮಾಡಿ, ಅದರಲ್ಲಿ ದಪ್ಪ ಕೋಟಿಂಗ್ ಬರುತ್ತೆ. ಇಮಿಡಿಯೇಟಾಗಿ ಫ್ರೈ ಮಾಡೋದಾದರೆ ಫ್ರಿಜ್ಜಲ್ಲಿ ನೀವು ಹತ್ತು ನಿಮಿಷ ಇಡಿ, ಮತ್ತೆ ಫ್ರೈ ಮಾಡಿ, ಆಗ ಸೆಟ್ ಆಗುತ್ತೆ. ನೀವು ಇದನ್ನು ಎರಡು ತಿಂಗಳಷ್ಟು ಫ್ರೀಝರಲ್ಲಿಟ್ಟು ತಿನ್ಬೋದು. ಎರಡು ತಿಂಗಳತ್ತು ಬಿಡಿ, ಇದು ಎರಡು ದಿವಸದಲ್ಲೇ ಖಾಲಿ ಆಗುತ್ತೆ. ಅದು ಅಷ್ಟು ಟೇಸ್ಟಿ ಇರುತ್ತೆ. ಮತ್ತು ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ, ಪ್ರಿಸರ್ವೇಟಿವ್ ಅಥವಾ ಯಾವುದೇ ಅಂಗಡಿಯಲ್ಲಿ ತಿನ್ನುವುದಕ್ಕಿಂತ ಇದು ಮತ್ತು ಈಗ ನಾನೇನು ಮಾಡ್ತಿದ್ದೆ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿ, ಮತ್ತು ಈಗ ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ನಾನು ಈ ಒಳಗಡೆ ಜ್ಯೂಸಿ ಹೊರಗಡೆ ಕ್ರಿಸ್ಪಿ ಈ ಥರ ಫ್ರೈ ಮಾಡ್ಕೊಂಡಿದ್ದೇನೆ.
ಬೆಟರ್. ಟಿಶ್ಯೂ ಪೇಪರ್ ಹಾಕಿ ಎಕ್ಸಸ್ ಆಯಿಲ್ ತೆಗಿಬೋದು ಮತ್ತು ಟೊಮೆಟೊ ಸಾಸ್ ಅಥವಾ ಮಯೋನೀಸ್ ಜೊತೆ ತಿನ್ಬೋದು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಲು ಮರಿಬೇಡಿ.